ಮೀನಾಕ್ಷಿ, ಮೀನಾಕ್ಷಿ, ಬೆಳಗ್ಗೆ ಬೆಳಗ್ಗೆನೆ ಎಲ್ಲಿ ಹೋಗ್ತಾಳೋ ಏನೋ, ಒಂಚೂರು ಇವಳನ್ನ ಹುಡ್ಕೋದೆ ಹುಡ್ಕೋದು ನೋಡು. ಬರೇ ಇವಳು ದೇವಸ್ಥಾನ, ಮಂದಿ ಸೇವೆ, ಅವ್ರ ಸೇವೆ, ಜನ ಸೇವೆ ಅಂತ ಅಡ್ಡಾಡ್ಕೊಂತ ಹೋಗ್ತಾಳೆ. ಇಲ್ಲಿ ಮನ್ಯಾಗಿನ ಕೆಲಸ ಎಲ್ಲ ನನಗೆ ಹಚ್ಚಿ ಜನಸೇವೆ ಮಾಡ್ತಾಳೆ. ಇಲ್ಲಿ ಉಳಿದಿದ್ದನ್ನೆಲ್ಲ ನಾನು ಮಾಡ್ಬೇಕೇನ? ಮೀನಾಕ್ಷಿ, ಮೀನಾಕ್ಷಿ, ಒಂಚೂರು ಮನೇಲಿ ಕಾಲು ನಿಲ್ಲಲ್ಲ ನೋಡವ ಇವಳು. ಅಲ್ಲ, ಎಷ್ಟಂತ ಹುಡುಕ್ಲಿ ಇವಳನ್ನ? ಹ್ಮ್ ಏ ರಾಜು, ಮೀನಾಕ್ಷಿ ಎಲ್ಲೋ? ರಾಜು ನೋಡು, ಇವನು ಶಿರ್ಕೊಂಡ್ ಕುಂತಾನ ಕಾಣ್ತತಿ, ನನ್ನ ಜೊತೆ ಮಾತಾಡ್ತಾ ಇಲ್ಲ. ಮೀನಾಕ್ಷಿ ಬಂದೆ ಅಮ್ಮ, ಓಡಿ ಬಂದೆ ಬಂದೆ ಅಮ್ಮ, ಇಲ್ಲೇ ಇದ್ದೀನಿ, ಬೈಬೇಡಮ್ಮ. ಬಂದೆ ಬಂದೆ ನನ್ನ ಸುಬ್ಬಿ ಬಂದೆ, ಬೇಜಾರು ಮಾಡ್ಕೋಬೇಡ ಸುಬ್ಬಿ. ಏ ನಿಲ್ಲೆ ನಿಲ್ಲೆ, ಮನೆ ಬಂದ್ರೆ ಓಡ್ತೇನೆ, ನಿಲ್ಲೆ ಅಮ್ಮ, ಬೈಬೇಡಮ್ಮ, ತಪ್ಪಾಯ್ತಮ್ಮ, ಸಾರಿ ಅಮ್ಮ, ಸಾರಿ ಅಮ್ಮ, ತಪ್ಪಾಯ್ತು ತಪ್ಪಾಯ್ತು ನನ್ನ ಮುದ್ದು ಸುಬ್ಬಿ. ಸುಬ್ಬಿ ಗಿಬ್ಬಿ ಅಂದ್ರೆ ಹಲ್ ಮುರಿತೀನಿ ನೋಡೆ. ನಾನು ನಿನ್ನ ತಾಯಿ, ಏನ್ ಮಾತಾಡ್ಬೇಕು ಏನ್ ಬಿಡ್ಬೇಕು ಒಂಚೂರು ಗೊತ್ತಾಗಲ್ವಾ? ನನ್ನೇ ಸುಬ್ಬಿ ಅಂತೇನೆ ನಿನ್ನ? ಅಯ್ಯಮ್ಮ, ಕಿವಿ ಬೇಡಮ್ಮ, ಕಿವಿ ಬೇಡಮ್ಮ. ಹಾಯ್ ಫ್ರೆಂಡ್ಸ್, ಹಲೋ, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡೇನಿ. ಇವತ್ತಿಂದ ನಾನು ಹೊಸ ಕತೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ರೀ. ಅದು ಹೊಸ ಚಾನಲ್ ಒಳಗೆ. ನನ್ನ ಚಾನಲ್ನ ಎಲ್ಲರೂ ನೋಡ್ರಿ, ಸಪೋರ್ಟ್ ಮಾಡ್ರಿ ಅಂತ ಹೇಳ್ತೇನೆ. ಯಾಕೆ ಈ ಹೊಸ ಕತೆ ಮಾಡ್ತಾ ಇದ್ದೀನಿ ಅಂತಂದ್ರೆ, ಅದ್ರೊಳಗೆ ತಾಯಿಲಿ ತಬ್ಲಿ, ಅಕ್ಕ ತಂಗಿ ಸೀರಿಯಲ್ಲು ಎರಡೂ ಮಾಡ್ತಾ ಇದ್ದೀನಿ. ಹಂಗೆ ಈ ಚಾನಲ್ ಒಳಗೆ ಮೊದಲು ಈ ಚಾನಲ್ ಒಳಗೆ ತಾಯಿಲಿ ತಬ್ಲಿ ಹಾಕ್ತಿದ್ನಿ. ಈಗ ಈ ಚಾನಲ್ ಒಳಗೆ ತಾಯಿಲಿ ತಬ್ಲಿ ಬೇಡ ಅಂತ ಅದ್ರೊಳಗೆ ಹಾಕತೇನಿ. ನಂದು Cartoon Serial ಕನ್ನಡ ಅಂತ ಮೊದಲೊಂದು ಚಾನಲ್ ಮಾಡಿದ್ನಲ್ರಿ, ನಿಮ್ಮ ಜೊತೆ ಎಲ್ಲರಿಗೂ ಹಂಚ್ಕೊಂಡಿದ್ನಲ್ಲ ನಾನು. ಆ ಚಾನಲ್ ಒಳಗೆ ನಿಮ್ಗೆ ಇನ್ನೊಂದು ಹೊಸ ಕತೆ ಹಾಕಿದ್ರಾಯ್ತು, ತುಂಬ ಇಂಟ್ರೆಸ್ಟ್ ಇದೆ ರೀ. ಸುಬ್ಬಿದು ಕತೆ ಅಂತೂ ಭಾಳ ಕಾಮಿಡಿ ಇದೆ. ನಮ್ಮ ಮಮ್ಮಿನೇ ಸುಬ್ಬಿ, ನಮ್ಮ ಅವ್ವನೇ ಸುಬ್ಬಿ. ಅದಕ್ಕೆ ಒಂದು ಕತೆ ಮಾಡ್ಬೇಕು ಅನ್ಕೊಂಡೇನ್ರಿ. ಅದಕ್ಕೆ ದಾರಿ ತಪ್ಪಿದ ಮಗ ಅಂತ ನನ್ನ ಕತೆ ಹೆಸರು. ಹೌದ್ರಿ, ಭಾಳ ಚಂದ ಐತಿ. ನನ್ನ ಮಗಳ ಈ ಕತೆನ ಮಾಡ್ತಾ ಇದ್ದಾಳೆ. ನನ್ನ ಮಗಳಿಗೆ ಸಪೋರ್ಟ್ ಮಾಡ್ರಿ. ನನ್ನ ಹೆಸರು ಇದ್ರೊಳಗೆ ಸುಬ್ಬಿ ಅಂತ ಹೇಳ್ರಿ. ನನ್ನ ಮಗಳ ಹೆಸರು ಮೀನಾಕ್ಷಿ ಅಂತ. ನಮಗೊಬ್ಬ ತರ್ಲೆ ತಿಮ್ಮ ಇದಾನ್ರಿ ನನ್ನ ಮಗ. ಅವನ ಹೆಸರನ್ನ ಹೇಳ್ತೇನೆ ಬರ್ರಿ. ಅವನ ಹೆಸರನ್ನ ಅವನ ನಿಮ್ಗೆ ತೋರಿಸ್ಬಿಟ್ಟೆ, ಅವನ ಹೆಸರನ್ನ ತೋರಿಸ್ತೇನೆ ರೀ. ಅವನ ಹೆಸರನ್ನ ಹೇಳ್ತೇನೆ. ಮತ್ತೆ ಇದ್ರೊಳಗೆ ನಾಳಿಂದ ಕತೆನ ಸ್ಟಾರ್ಟ್ ಮಾಡ್ತೇನೆ ರೀ. ಹೊಸ ಹೊಸ ಕತೆ ಬರ್ತಾವ್ರಿ. ಅದು ಏನಂತಂದ್ರೆ ಹೊಸ ಹೊಸ ಸ್ಟೋರಿನ ಸ್ಟಾರ್ಟ್ ಮಾಡ್ಕೊಂತ ಹೋಗ್ತೇನೆ. ಇದ್ರೊಳಗೆ ನಿಮ್ಗೆ ಈ ಕತೆ ಭಾಳ ಇಷ್ಟ ಆಕೈತಿ. ಹಂಗೆ ಈಗ ಕ್ಯಾರೆಕ್ಟರ್ಗಳು ಬರ್ತಾವಲ್ಲ, ಹಂಗೆ ಹಂಗೆ ಅವ್ರ ಹೆಸರುಗಳನ್ನ ಹೇಳ್ಕೊಂತ ಹೋಗ್ತೇನೆ ನಾನು. ಇವತ್ತು ನಿಮ್ಗೆ ನನ್ನ ಮೂರು ಜನ ನನ್ನ ಕುಟುಂಬನ ಅಷ್ಟೇ ನಾನು ತೋರಿಸ್ತಾ ಇದ್ದೀನಿ. ನನ್ನ ತಂದೆ ನಾ ಚಿಕ್ಕ ವಯಸ್ಸಲ್ಲೇ ತೀರ್ಕೊಂಡಿರ್ತಾರೆ, ಅವ್ರ ಹೆಸರು ಸುಬ್ಬ, ನಮ್ಮ ತಾಯಿ ಹೆಸರು ಸುಬ್ಬಿ ಇರ್ತೈತಿ, ನನ್ನ ಹೆಸರು ಮೀನಾಕ್ಷಿ. ಇದ್ಲ ಕುಂತಾನಲ್ಲ ನಮ್ಮ ಟಾಮಿ, ನಮ್ಮ ರಾಜ ಇವನು, ನಮ್ಮ ಮನೆ ಕಾಯೋ ರಾಜ. ಮತ್ತು ನಮ್ಮ ಫ್ಯಾಮ್ಲಿ ಇದೀರಿ. ಬರ್ರಿ ಒಳಗೆ ಹೋಗೋಣ, ನಮ್ಮ ತಮ್ಮನ ತೋರಿಸ್ತೇನೆ.
ಅವ್ವ ಅವ್ವ, ಅಲ್ಲ ಇಬ್ಬರು ಏನು ಮಾತಾಡ್ಕೊಂಡು ನಿಂತಾರೆ ಬಾಗಲ್ದಾಗಲ್ಲಿ?
ಬಾರ ಇಲ್ಲಿ ವಿಕ್ರಮ.
ಏನೇ ನಿಂದು? ಹಾಂ, ಬೆಳಿಗ್ಗೆ ಬೆಳಿಗ್ಗೆನೆ ಅಮ್ಮನ ಜೊತೆ ಏನು ಮಾತಾಡ್ತಾ ಇದೆಯಾ? ಅದು ಈ ಬೀದಿಲಿ ನಿಂತ್ಕೊಂಡು ಸುಬ್ಬಿ ಸುಬ್ಬಿ ಅನ್ಕೊಂತ.
ಅಯ್ಯೋ, ನಾನೇನು ಮಾತಾಡಿದೆ? ಅಲ್ಲ ಕಣೋ ನನ್ನ ಮುದ್ದಿನ ತಮ್ಮನ, ಹ್ಞೂ ನಾನೇನು ಮಾತಾಡಿಲ್ಲ. ದೇವಸ್ಥಾನಕ್ಕೆ ಹೋಗಿದ್ನಾ, ಅಲ್ಲಿ ಒಬ್ಬಾಕೆ ಅಮ್ಮ ಬುಟ್ಟಿ ಹೊತ್ಕೊಂಡು ಹೋಗ್ತಾ ಇದ್ಲು. ಪಾಪ ತಲೆ ಸುತ್ತ ಬಂದು ಬಿದ್ಲಾ. ಆಕೆಗೆ ಅಲ್ಲಿಂದ ದೇವ್ರ ಹುಂಡಿ ಹತ್ರ ತೀರ್ಥ ನೀರು ಇರುತ್ತಲ್ಲ, ಅವ್ನು ತೊಗೊಂಬಂದು ನೀರು ಕುಡಿಸಿ ಪಾಪ ಅಮ್ಮನ ದೇವಸ್ಥಾನ ಮೆಟ್ಲ ಎಲ್ಲ ಹತ್ತಿಸಿ ದೇವಸ್ಥಾನ ದರ್ಶನ ಮಾಡಿಸ್ಕೊಂಡು ಅವ್ರು ಅಲ್ಲಿ ತಳಗ ಬಿಟ್ಟು ಆಟೋ ಹತ್ತಿಸಿ ಬರ್ತಾ ಇದ್ನ. ಅಮ್ಮ ಕೂಗ್ತಾ ಇದ್ಲು, ಅದಕ್ಕೆ ಓಡೋಡ್ ಬಂದೆ ನಾನು ಗೊತ್ತಾ. ಸುಸ್ತಾಯ್ತು, ಅಮ್ಮನ ಜೊತೆ ಒಂದು ಸ್ವಲ್ಪ ಮಾತಾಡ್ತಾ ಇದ್ನಪ್ಪ. ನೀನು ಯಾಕೆ ಬೇಜಾರು ಮಾಡ್ಕೊಂಡಿದ್ಯಾ ನನ್ನ ಮುದ್ದಿನ ತಮ್ಮನ?
ಏಯ್, ನೀ ತಮ್ಮನ ತಮ್ಮನ ಅನ್ಬೇಡ, ನೆಟ್ಟಗೆ ತಮ್ಮ ಅನ್ನು. ಇಲ್ಲಾಂದ್ರೆ ನೋಡು, ನೀನು ನನ್ನ ಜೊತೆ ಮಾತಾಡೋಕೆ ಹೋಗ್ಬೇಡ.
ಇವ ನಮ್ಮ ಮುದ್ದಿನ ತಮ್ಮ ರೀ, ವಿಕ್ರಮ್ ಅಂತೇಳಿ, ನಾವು ವಿಕ್ಕಿ ಅಂತ ಕರಿತೀವಿ. ಗೊತ್ತಾಯ್ತಲ್ರಿ? ನಮ್ಮ ಮನೆ ಸದಸ್ಯರು ನಾವೇ ನಾಲ್ಕು ಜನ. ಅಲ್ಲಿ ನಮ್ಮ ರಾಜ ಕುಂತಾನಲ್ಲ, ಟಾಮಿ ರೀ, ನಾಯಿ, ಅವ ನಮ್ಮ ರಾಜ ರೀ, ನನ್ನ ತಾಯಿ ಸುಬ್ಬಮ್ಮ, ಸುಬ್ಬಿ ಅಂತ ಕರಿತೇವ್ರಿ. ನಮ್ಮ ತಮ್ಮ ವಿಕ್ರಮ್ ರೀ, ವಿಕ್ಕಿ ಅಂತ ಕರಿತೇವೆ. ನಾನು ಮೀನಾಕ್ಷಿ, ಮೀನಾ ಅಂತಾನೂ ಕರೀತಾರೆ, ಮೀನಾಕ್ಷಿ ಅಂತಾನೂ ಕರೀತಾರೆ. ನಮ್ಮ ಕತೆ ನೋಡ್ಕೊಂತ ಹೋಗ್ರಿ, ನಮ್ಮ ಕತೆಗೆ ಸಪೋರ್ಟ್ ಮಾಡಿರಿ. ನಮ್ಮ ಕತೆನ ಇದೇ ರೀತಿ ಸಪೋರ್ಟ್ ಮಾಡ್ತೀರಿ ಅಂತ ಹೇಳ್ತಾ, ಈ ಕತೆ ಹೆಸರು ದಾರಿ ತಪ್ಪಿದ ಮಗ ರೀ. ಕತೆನ ಹಂಗೆ ನಾನು ನಿಮ್ಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಸ್ಟಾರ್ಟಿಂಗಲ್ಲೇ, ಯಾಕಂದ್ರೆ ನನ್ನ ಬಗ್ಗೆ ನಿಮ್ಗೆಲ್ಲರಿಗೂ ಪರಿಚಯ ಇದೆ. ನಾನು ಯು ಕೆ ಕನ್ನಡ ಕಾರ್ಟೂನ್ ಚಾನಲ್ನ ಮಾಡ್ತಾ ಇದ್ದೀನಿ. ಅದ್ರೊಳಗಿನ ತಾಯಿನ ತಬಲಿ ಐತಲ್ಲ, ಅದನ್ನು ಇದ್ರೊಳಗೆ ಹಾಕಿದ್ನಿ. ಇದು ನಮಗೆ ಬೇಡ ಅಂತೇಳಿ ನಾನು ಇದ್ರೊಳಗಿಂದ ತೆಗೆದು ಅದ್ರೊಳಗೆ ಹಾಕಿ ಎರಡು ಒಂದ್ರಾಗ ಮಾಡ್ಕೊಳಕತ್ತೀನಿ. ನಿಮಗೆ ಇನ್ನೊಂದು ಕತೆ ಕೊಡಬೇಕು ಅಂತ ನಂಗೆ ಆಸೆ ಆತ್ರಿ, ಅದಕ್ಕೆ ಇದ್ರೊಳಗೆ ಕತೆ ಮಾಡಿ ಹಾಕ್ತಾ ಇದ್ದೀನಿ. ಪ್ಲೀಸ್ ಎಲ್ಲರೂ ಇದಕ್ಕೂ ಸಪೋರ್ಟ್ ಮಾಡಿರಿ, ಇದನ್ನು ಅದೇ ರೀತಿ ಬೆಳೆಸಿ ಅಂತ ಹೇಳ್ತಾ ಇದ್ದೀನಿ. Thank you so much. ನಾಳಿಂದ ಕತೆ ಸ್ಟಾರ್ಟ್ ಆಕತ್ರಿ, ಎಲ್ಲರೂ ಮಿಸ್ ಮಾಡ್ದೆ ನೋಡ್ರಿ.